Telangana ದಲ್ಲೂ ಬುಲ್ಡೋಸರ್ ಕಾರ್ಯಾಚರಣೆ ನಡೆದಿದೆ. ಖ್ಯಾತ ತೆಲುಗು ನಟ ನಾಗಾರ್ಜುನ್ ಅವರಿಗೆ Telangana ಅಧಿಕಾರಿಗಳು ಆಘಾತ ನೀಡಿದ್ದಾರೆ. ಇಲ್ಲಿ ಬುಲ್ಡೋಸರ್ ಗುರಿಯಲ್ಲಿದ್ದು ಖ್ಯಾತ ನಟ ನಾಗಾರ್ಜುನ್ ಒಡೆತನದ ಅದ್ಧೂರಿ ಕನ್ವೆನ್ಷನ್ ಹಾಲ್. ಟಾಲಿವುಡ್ ನಟ ಅಕ್ಕಿನೇನಿ ನಾಗಾರ್ಜುನ ಅವರಿಗೆ ಸೇರಿದ ಮಾದಾಪುರದಲ್ಲಿರುವ ಅದ್ಧೂರಿ ಕನ್ವೆನ್ಷನ್ ಹಾಲ್ ಅನ್ನ ಅಧಿಕಾರಿಗಳು ಧ್ವಂಸಗೊಳಿಸಿದ್ದಾರೆ. ಅನಧಿಕೃತವಾಗಿ ಕಟ್ಟಡ ನಿರ್ಮಿಸಿದ ಆರೋಪ ಬಹಳ ವರ್ಷಗಳಿಂದ ಇದ್ರೂ ಅದನ್ನ ತೆರವುಗೊಳಿಸುವುದು ಈವರೆಗೂ ಅಧಿಕಾರಿಗಳಿಗೆ ಸಾಧ್ಯವಾಗಿರಲಿಲ್ಲ. ಏನಿದು ಪ್ರಕರಣ, ಏನಿದು ಕಾರ್ಯಾಚರಣೆ, ನಟ ನಾಗಾರ್ಜುನ್ ಪ್ರತಿಕ್ರಿಯೆ ಏನು, ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ಸ್ಥಳೀಯ ಜಲಾನಯನ ಪ್ರದೇಶವಾದ ತಮ್ಮಿಡಿ ಚೆರುವು ಕೆರೆ ಒತ್ತುವರಿಯನ್ನ ಮಾಡಿಕೊಂಡು ಕನ್ವೆನ್ಷನ್ ಸೆಂಟರ್ ಅಕ್ರಮವಾಗಿ ನಿರ್ಮಿಸಲಾಗಿದೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ನಟ ನಾಗಾರ್ಜುನ್ ಒಡೆತನದ ಅದ್ಧೂರಿ ಕನ್ವೆನ್ಷನ್ ಹಾಲ್ ಅನ್ನ ಕೆಡವಿದ್ದಾರೆ. ಒತ್ತುವರಿ ಮಾಡಿ ಕನ್ವೆನ್ಷನ್ ಹಾಲ್ ನಿರ್ಮಿಸಿದ್ದಾರೆ ಅನ್ನೋ ಆರೋಪ ನಾಗಾರ್ಜುನ್ ಅವರ ಮೇಲಿದೆ. ಆದ್ರೆ ಈ ಜಮೀನು ಪಟ್ಟಾ ಜಮೀನಾಗಿದ್ದು ಒಂದಿಂಚು ತುಮ್ಮಿಡಿ ಕುಂಟ ಹೊಂಡ ಕೂಡ ಒತ್ತುವರಿ ಆಗಿಲ್ಲ ಅಂತ ನಟ ಹೇಳಿದ್ದಾರೆ. ವರದಿಗಳ ಪ್ರಕಾರ ತಮ್ಮಿಡಿ ಚೆರುವು ಕೆರೆಯ ಭಾಗವಾಗಿದ್ದ 3.5 ಎಕರೆ ಭೂಮಿಯನ್ನ ಕನ್ವೆನ್ಷನ್ ಸೆಂಟರ್ ಮಾಲೀಕರು ಅತಿಕ್ರಮಿಸಿದ್ದಾರೆ ಅಂತ ಆರೋಪಿಸಿ ಹೈದರಾಬಾದ್ ಡಿಸಾಸ್ಟರ್ ರೆಸ್ಪಾನ್ಸ್ ಮತ್ತು ಅಸೆಟ್ಸ್ ಮಾನಿಟರಿಂಗ್ ಮತ್ತು ಪ್ರೊಟೆಕ್ಷನ್ಗೆ ದೂರು ನೀಡಲಾಗಿತ್ತು. ಅಧಿಕಾರಿಗಳು ಇವತ್ತು ಬೆಳಗ್ಗೆ ಕನ್ವೆನ್ಷನ್ ಹಾಲ್ ಅನ್ನ ಕೆಡವಕ್ಕೆ ಪ್ರಾರಂಭಿಸಿದ್ರು. ಭೂಮಿ ಎಫ್ಟಿಎಲ್ ವಲಯಕ್ಕೆ ಸೇರಿದ್ದಾಗಿರೋದ್ರಿಂದ ನೆಲಸಮ ಮಾಡುವ ಕಾರ್ಯ ಸುಗಮವಾಗಿ ನಡೆಯೋಕೆ ಪೊಲೀಸ್ ಪಡೆಗಳನ್ನ ಅಲ್ಲಿ ನಿಯೋಜನೆ ಮಾಡಿದ್ದಾಗಿ ಮಾದಾಪುರ ಡಿಸಿಪಿ ಹೇಳಿರೋದು ವರದಿಯಾಗಿದೆ. ಟಿಡಿಪಿ ಶಾಸಕರಾಗಿದ್ದ ಸಿಎಂ ರೇವಂತ್ ರೆಡ್ಡಿ ವಿಧಾನಸಭೆಯಲ್ಲಿ ಎನ್ ಕನ್ವೆನ್ಷನ್ ಸೆಂಟರ್ ಅತಿಕ್ರಮಣದ ಕುರಿತು ಉಲ್ಲೇಖ ಮಾಡಿದ್ರು. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ನಟ ನಾಗಾರ್ಜುನ್, ತಡೆಯಾಜ್ಞೆಗಳು ಮತ್ತು ನ್ಯಾಯಾಲಯದ ಪ್ರಕರಣಗಳ ನಡುವೇನೂ ಎನ್ ಕನ್ವೆನ್ಷನ್ ಹಾಲ್ ಅನ್ನ ಕಾನೂನು ಬಾಹಿರ ರೀತಿಯಲ್ಲಿ ಕೆಡವಿರುವುದಕ್ಕೆ ನೋವಾಗಿದೆ ಅಂತ ಹೇಳಿದ್ದಾರೆ. ನನ್ನ ಪ್ರತಿಷ್ಠೆಯನ್ನು ರಕ್ಷಿಸೋಕೆ ಕೆಲವು ಸಂಗತಿಗಳನ್ನ ದಾಖಲಿಸಲು ಮತ್ತು ಕಾನೂನನ್ನ ಉಲ್ಲಂಘಿಸುವ ಯಾವುದೇ ಕ್ರಮಗಳನ್ನ ನಾವು ಮಾಡಿಲ್ಲ ಅಂತ ಸೂಚಿಸಲು ಈ ಹೇಳಿಕೆಯನ್ನ ನೀಡೋದು ಸೂಕ್ತ ಅಂತ ನಾನು ಭಾವಿಸಿದೆ. ಜಮೀನು ಪಟ್ಟಾ ಜಮೀನಾಗಿದ್ದು ಒಂದಿಂಚೂ ಕೂಡ ಕೆರೆ ಭೂಮಿ ಒತ್ತುವರಿಯಾಗಿಲ್ಲ ಅಂತ ತಿಳಿಸಿದ್ದಾರೆ. ಖಾಸಗಿ ಜಮೀನಿನ ಒಳಗೆ ನಿರ್ಮಿಸಲಾದ ಕಟ್ಟಡವನ್ನ ಅಕ್ರಮ ಅಂತ ಹೇಳಿ ಕಟ್ಟಡ ಕೆಡವೋಕೆ ಮುಂದಾದ ಈ ಹಿಂದಿನ ಎಲ್ಲ ನೋಟಿಸ್ಗೆ ತಡೆಯಾಜ್ಞೆ ಆದೇಶವಿದೆ. ಆದರೆ ಸ್ಪಷ್ಟವಾಗಿ ತಪ್ಪು ಮಾಹಿತಿಯ ಆಧಾರದ ಮೇಲೆ ಈಗ ಕೆಡವಲಾಗಿದೆ ಅಂತ ಹೇಳಿದ್ದಾರೆ. ಇಂದು ಬೆಳಗ್ಗೆ ಕೆಡವ ಮುನ್ನ ಯಾವುದೇ ಸೂಚನೆ ನೀಡಿಲ್ಲ. ಕಾನೂನು ಪಾಲಿಸುವ ಪ್ರಜೆಯಾಗಿ ಪ್ರಕರಣ ಇನ್ನೂ ವಿಚಾರಣೆಗೆ ಬಾಕಿ ಇದೆ. ನ್ಯಾಯಾಲಯ ನನ್ನ ವಿರುದ್ಧ ತೀರ್ಪನ್ನ ನೀಡಿದ್ರೆ ನಾನೇ ಧ್ವಂಸಗೊಳಿಸ್ತಿದ್ದೆ ಅಂತ ಅವರು ಹೇಳಿದ್ದಾರೆ. ನಾನು ಅಕ್ರಮವಾಗಿ ಕಟ್ಟಡ ನಿರ್ಮಿಸಿದ್ದೇನೆ ಅನ್ನೋ ತಪ್ಪು ಅಭಿಪ್ರಾಯವನ್ನ ಸರಿಪಡಿಸುವ ಉದ್ದೇಶದಿಂದ ನಾನು ಈ ಮಾಹಿತಿ ನೀಡುತ್ತಿದ್ದೇನೆ. ಅಧಿಕಾರಿಗಳು ನಡೆಸಿದ ತಪ್ಪು ಕ್ರಮಗಳಿಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದಿಂದ ಸೂಕ್ತ ಪರಿಹಾರ ಕೋರೋದಾಗಿ ಅವರು ತಿಳಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.